ಮಿಸ್ಟರ್ ಪಿಯೂಷ್ ಗೋಯಲ್, ನೀವು ಯಾವುದನ್ನ ಸಣ್ತನ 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 ಅಂತ ಹೇಳ್ತಾ ಇದ್ದೀರೋ ಇದನ್ನೇ ಅಪ್ಲೈ ಮಾಡಿದ್ರೆ ನೀವು ಮೋದಿಯವರ ಸಣ್ಣತನನ ಎತ್ತಿ ತೋರಿಸ್ತಾ ಇದ್ದೀರಾ ಇಂಡೈರೆಕ್ಟ್ ಆಗಿ ಅಂತ ಅನ್ಸಲ್ವಾ? ಮೋದಿಯವರ ಸಣ್ಣತನ ಬಿಟ್ಬಿಡಿ, ನೀವು ಹೇಳಿದಿರಲ್ಲ ಸಣ್ಣತನದ ಬಗ್ಗೆ, ಅದನ್ನ ಇನ್ನೊಂದು ಸ್ವಲ್ಪ ಅಪ್ಲೈ ಮಾಡಿದ್ರೆ ಮೋದಿಯವರದ್ದು ಸಣ್ಣತನದ ಪರಮಾವಧಿ ಅಂತ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ. ಸ್ನೇಹಿತರೆ, ಪಿಯೂಷ್ ಗೋಯಲ್ ಒಪ್ಕೊಳ್ತಾರೆ ಅನ್ಕೊಂಡಿದ್ದೀರಾ ಇದನ್ನೆಲ್ಲ? ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಹಾಗಿದ್ರೆ ನಾವು ನೀವು ಏನು ಮಾಡಬೇಕು? ಪಿಯೂಷ್ ಗೋಯಲ್ ಒಪ್ಕೊಳ್ತಾರೆ ಅಂತ ನಾವೇನಾದರೂ ಅನ್ಕೊಂಡಿದ್ರೆ ನಮ್ಮಂಥ ಮೂರ್ಖರು ಇನ್ಯಾರೂ ಇಲ್ಲ. ಕೇಂದ್ರ ಸಚಿವರಾದಂಥ ಪಿಯೂಷ್ ಗೋಯಲ್ರವರೇ, ತಾವು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ. ಏನಂತ ಕೊಟ್ಟಿದ್ದೀರಾ? ರಾಜ್ಯಗಳು ತಾವು ಕೇಂದ್ರಕ್ಕೆ ಕಟ್ಟುವ ತೆರಿಗೆ ಪಾಲಿಗೆ ಅನುಗುಣವಾಗಿ ತಮ್ಮ ತೆರಿಗೆ ಪಾಲನ್ನು ಕೇಳ್ತಾ ಇವೆ. ಈ ರೀತಿ ರಾಜ್ಯಗಳು ತಾವು ಕೇಂದ್ರಕ್ಕೆ ಕಟ್ಟುವ ತೆರಿಗೆ ಪಾಲಿಗೆ ಅನುಗುಣವಾಗಿ ತಮ್ಮ ತೆರಿಗೆ ಪಾಲನ್ನು ಕೇಳ್ತಕ್ಕಂಥದ್ದು ಸಣ್ಣತನ, ಕ್ಷುಲ್ಲಕ ವಿಚಾರ, ಪೆಟಿ ಥಿಂಕಿಂಗ್ ಅಂತೆಲ್ಲ ಹೇಳಿದ್ದೀರಾ ನೀವು. ಮುಂದುವರೆದು ಇನ್ನೊಂದು ಮಾತು ಹೇಳ್ತೀರಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಪ್ರಧಾನಮಂತ್ರಿ ಮೋದಿಯವರಂತೆ ವಿಶಾಲ ದೃಷ್ಟಿಕೋನದಿಂದ ಯೋಚನೆ ಮಾಡಬೇಕು ಅಂತ ಹೇಳಿದ್ದೀರಿ. ಮಿಸ್ಟರ್ ಪಿಯೂಷ್ ಗೋಯಲ್, ನೀವೇನು ಹೇಳಿದ್ದೀರಲ್ಲ ಸಣ್ಣತನ ಅಂತ, ತೆರಿಗೆ ಪಾಲನ್ನು ಕೇಳುವುದು ಸಣ್ಣತನ ಅಂತ, ಈಗ ಇದನ್ನೇ ಇಟ್ಕೊಂಡು ನಾವು ಕರೆಕ್ಟಾಗಿ ನೋಡ್ಬಿಟ್ರೆ ಅರ್ಥ ಆಗುತ್ತೆ. ನೀವು ಈ ರೀತಿ ಹೇಳೋದ್ರ ಮೂಲಕ ಮೋದಿಯವರ ಸಣ್ಣತನವನ್ನು ಪರೋಕ್ಷವಾಗಿ ಎತ್ತಿ ತೋರಿಸಿದ್ದೀರಾ. ಸಣ್ಣತನ ಬಿಟ್ಬಿಡಿ, ಮೋದಿಯವರ ಸಣ್ಣತನದ ಪರಮಾವಧಿಯನ್ನು ಪರೋಕ್ಷವಾಗಿ ನೀವು ಎತ್ತಿ ತೋರಿಸಿದ್ದೀರಾ, ಪ್ರೂವ್ ಮಾಡಿದ್ದೀರಾ ಅಂತ ಹೇಳಬೇಕಾಗತ್ತೆ. ಮೋದಿಯವರ ಸಣ್ಣತನ ಅಥವಾ ಮೋದಿಯವರ ಸಣ್ಣತನದ ಪರಮಾವಧಿ ಏನು ಇದರ ಬೇಸಿಸ್ ಮೇಲೆ ಅನ್ನೋದನ್ನು ನೋಡೋಕ್ಕೂ ಮೊದಲು ನೀವೇನು ತೆರಿಗೆ ವಿಷಯ ಮಾತಾಡಿದಿರಲ್ವಾ, ಅದನ್ನೇ ಇಟ್ಕೊಂಡು ಒಂದು ನಾಲ್ಕೇ ನಾಲ್ಕು ಪಾಯಿಂಟನ್ನು ತಗೊಂಡು ನಿಮ್ಮನ್ನು ಕೆಲವು ಪ್ರಶ್ನೆ ಕೇಳ್ತೀನಿ ನಾನು. ಎಲ್ಲರ ಪರವಾಗಿ, ಎಲ್ಲ ಕನ್ನಡಿಗರ, ಎಲ್ಲ ಭಾರತೀಯರ ಪರವಾಗಿ ನಿಮ್ಮನ್ನ ಕೆಲವು ಪ್ರಶ್ನೆ ಕೇಳ್ತೀನಿ, ನೀವು ಅದಕ್ಕೆ ಉತ್ತರ ಕೊಡಿ. ಸಣ್ಣತನ ನಿಜವಾಗಿ ಯಾವುದು ಅಂತ. ಈಗ ನೀವು ತೆರಿಗೆ ವಿಷಯದಲ್ಲಿ ಮಾತಾಡಿದ್ದೀರಾ. ನೀವು ಹೇಳಿರೋದೇನು, ಕೆಲವು ರಾಜ್ಯಗಳು ತಾವು ಕೇಂದ್ರಕ್ಕೆ ಕಟ್ಟುವ ತೆರಿಗೆ ಪಾಲಿಗೆ ಅನುಗುಣವಾಗಿ ತಮ್ಮ ತೆರಿಗೆ ಪಾಲನ್ನು ಕೇಳುತ್ತಿರುವುದು ಸಣ್ಣತನ ಅಂತ ಹೇಳಿದ್ದೀರಿ. ಸೊ ಈ ತೆರಿಗೆ ವಿಷಯನೇ ಅಲ್ವಾ? ಮತ್ತು ಈ ರೀತಿ ಕೇಳ್ತಾ ಇರೋದ್ರ ಮೂಲಕ ಈ ರಾಜ್ಯಗಳೇನು ಮಾಡ್ತಾ ಇವೆ, ತಮಗೆ ದಕ್ಕಬೇಕಾಗಿರುವುದಕ್ಕಿಂತಲೂ ಜಾಸ್ತಿ ಹಣವನ್ನು ಕೊಡಿ ಅಂತ ಕೇಳ್ತಾ ಇದ್ದೇವೆ ಅನ್ನೋ ಅರ್ಥದಲ್ಲಿ ನೀವು ಹೇಳಿದ್ದೀರ ತಾನೆ. ಅಂದರೆ ಯಾವುದೋ ಒಂದು ರಾಜ್ಯಕ್ಕೆ ಇಪ್ಪತ್ತೈದು ರೂಪಾಯಿ ಸಿಗೋ ಕಡೆ ಅವ್ರು ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ ಅಂತಂದರೆ, ಇಪ್ಪತ್ತೈದು ರೂಪಾಯಿ ಸಿಗಬೇಕಾಗಿರೋದು ಇನ್ನೂ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ ಅಂತಂದರೆ ಆ ಇಪ್ಪತ್ತೈದು ರೂಪಾಯಿ ಕೇಂದ್ರ ಕೇಂದ್ರದ ಹತ್ರ ಇರಬೇಕಾಗಿರೋದು ಅದನ್ನು ಅವ್ರು ಕೇಳ್ತಾ ಇದ್ದಾರೆ ಅನ್ನೋ ರೀತಿ ನೀವು ಮಾತಾಡಿದ್ದೀರ. ಅಂದರೆ ತಮ್ಮದಲ್ಲದನ್ನು ಕೇಳ್ತಾ ಇದ್ದಾರೆ ಅಂತ. ನಾವು ಒಂದು ಎರಡು ಮೂರು ವಿಷಯಗಳನ್ನ ಇಟ್ಕೊಂಡು ಮಾತಾಡೋಣ, ಪ್ರಶ್ನೆಗಳನ್ನ ನಿಮಗೆ ಕೇಳ್ತೀನಿ, ಯಾರ್ದು ಸಣ್ಣತನ ಅಂತ. ಈಗ ತೆರಿಗೆ ಪಾಲಿನ ವಿಷಯಕ್ಕೆ ಬರೋಣ. ನಿಮಗೆ ಗೊತ್ತಿದೆ, ಕಡೆಯ ಹತ್ತು ಹನ್ನೊಂದು ವರ್ಷಗಳಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಸೆಸ್ ಮತ್ತು ಸರ್ಚಾರ್ಜ್ ಏನಾಗ್ತಾ ಇದ್ದಾರೆ ಅದು ಅತ್ಯಂತ ಜಾಸ್ತಿಯಾಗಿ ಹೋಗಿದೆ. ಎರಡು ಸಾವಿರದ ಹದಿನಾಲ್ಕಕ್ಕೂ ಮೊದಲು ಒಟ್ಟು ತೆರಿಗೆನಲ್ಲಿ ಸೆಸ್ ಅಂಡ್ ಸರ್ಚಾರ್ಜಿನ ಪಾಲು ಎಂಟರಿಂದ ಒಂಬತ್ತು ಪರ್ಸೆಂಟ್ ಇದ್ದರೆ, ಈ ಕಡೆಯ ಹತ್ತು ಹನ್ನೊಂದು ವರ್ಷಗಳಲ್ಲಿ ಜಾಸ್ತಿ ಆಗ್ತಾ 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 ಬಂದು ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಆಗೋಗಿದೆ. ಇದರಿಂದ ಏನಾಗಿದೆ, ಕಡೆಯ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಸೆಸ್ ಅಂಡ್ ಸರ್ಚಾರ್ಜ್ ಮೂಲಕ ಕಲೆಕ್ಟ್ ಮಾಡಿರೋ ಹಣ ಎಷ್ಟು ಗೊತ್ತಾ? ಮೂವತ್ತ್ಮೂರು ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಜಾಸ್ತಿ. ಮತ್ತು ಈ ಹತ್ತು ವರ್ಷಗಳಲ್ಲಿ ಒಟ್ಟು ತೆರಿಗೆ ಸಂಗ್ರಹ ಇದೆಯಲ್ಲ, ಅದು ನೂರ ತೊಂಬತ್ತೈದು ಪರ್ಸೆಂಟಷ್ಟು ಜಾಸ್ತಿ ಆಗಿದ್ರೆ, ಸೆಸ್ ಅಂಡ್ ಸರ್ಚಾರ್ಜು ಈ ಹತ್ತು ವರ್ಷಗಳಲ್ಲಿ ನಾನ್ನೂರ ಇಪ್ಪತ್ತೆಂಟು ಪರ್ಸೆಂಟಷ್ಟು ಜಾಸ್ತಿ ಆಗಿದೆ. ಇದೇನು ತೋರಿಸುತ್ತೆ ಹೇಳಿ? ಇದೇನು ತೋರಿಸುತ್ತೆ ಅಂತಂದರೆ, ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹತ್ತು ವರ್ಷಗಳಲ್ಲಿ ಸೆಸ್ ಅಂಡ್ ಸರ್ಚಾರ್ಜ್ನ ಜಾಸ್ತಿ ಮಾಡ್ತಾನೇ ಹೋಗ್ತಾ ಇದೆ. ಯಾಕೆ ಈ ರೀತಿ ಜಾಸ್ತಿ ಮಾಡ್ತಾ ಇದೆ? ಯಾಕೆ ಅಂತಂದರೆ, ಯಾವುದೇ ಒಂದು ತೆರಿಗೆನ ಸೆಸ್ ಅಂಡ್ ಸರ್ಚಾರ್ಜ್ ರೂಪದಲ್ಲಿ ಕಲೆಕ್ಟ್ ಮಾಡಿದರೆ ಆ ಹಣವನ್ನು ಅವರು ರಾಜ್ಯಗಳ ಜೊತೆ ಹಂಚ್ಕೊಳ್ಳಂಗಿಲ್ಲ. ಆ ಕಾರಣಕ್ಕೆ ಇವರು ಸೆಸ್ ಅಂಡ್ ಸರ್ಚಾರ್ಜ್ನ ಜಾಸ್ತಿ ಮಾಡ್ತಾ ಮಾಡ್ತಾ ಬಂದು ರಾಜ್ಯಗಳ ಪಾಲನ್ನ ಕಿತ್ಕೊಳ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಏನು ಹೇಳಿದೆ ಅಂತ. ಏನು ಹೇಳಿದೆ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ನು? ಒಟ್ಟು ತೆರಿಗೆ ಸಂಗ್ರಹ ಏನಾಗುತ್ತೋ ಅದರಲ್ಲಿ ನಲವತ್ತೊಂದು ಪರ್ಸೆಂಟನ್ನು ರಾಜ್ಯಗಳ ಜೊತೆ ಹಂಚ್ಕೋಬೇಕು ಅಂತ. ಆದರೆ ಮೋದಿ ಸರ್ಕಾರ ಏನು ಮಾಡಿದೆ? ಸೆಸ್ ಅಂಡ್ ಸರ್ಚಾರ್ಜ್ನ ಜಾಸ್ತಿ ಮಾಡ್ತಾ ಮಾಡ್ತಾ ಬಂದು ಅದನ್ನು ರಾಜ್ಯಗಳ ಜೊತೆ ಹೆಂಗಿದ್ರು ಹಂಚ್ಕೊಳ್ಳಂಗಿಲ್ಲ. ಹಾಗಾಗಿ ಯಾವುದೇ ತೆರಿಗೆ ಹಾಕಿದ್ರು ಅದನ್ನು ಸೆಸ್ ರೂಪದಲ್ಲಿ ಹಾಕೋದು. ಇದರಿಂದ ಏನಾಗಿದೆ ಅಂತಂದರೆ, ನೀವು ನೋಡಿದ್ರೆ ಅರ್ಥ ಆಗ್ತದೆ, ರಾಜ್ಯಗಳ ಜೊತೆ ಒಟ್ಟು ತೆರಿಗೆಯಲ್ಲಿ ಕೇಂದ್ರ ಸರ್ಕಾರ ನಲವತ್ತೊಂದು ಪರ್ಸೆಂಟಷ್ಟು ತೆರಿಗೆ ಹಂಚ್ಕೊಳ್ತಾ ಇಲ್ಲ, ಅದರ ಬದಲು ಮೂವತ್ತೈದರಿಂದ ಮೂವತ್ತಾರು ಪರ್ಸೆಂಟಷ್ಟು ಮಾತ್ರ ತೆರಿಗೆ ಹಂಚ್ಕೊಳ್ತಾ ಇದೆ. ಈ ರೀತಿ ಮಾಡಿ ಮಾಡಿ ಕಡೆಯ ಹತ್ತು ವರ್ಷಗಳಲ್ಲಿ ಮೂವತ್ತ್ಮೂರು ಲಕ್ಷ ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಹಣವನ್ನು ರಾಜ್ಯಗಳಿಂದ ಕೇಂದ್ರ ಸರ್ಕಾರ ಹೊಡ್ಕೊಂಡಿದೆ. ಸೆಸ್ ಅಂಡ್ ಸರ್ಚಾರ್ಜನ್ನು ರಾಜ್ಯಗಳ ಜೊತೆ ಹಂಚಿಕೊಂಡಿದ್ದಿದ್ರೆ ರಾಜ್ಯಗಳಿಗೆ ಅವುಗಳ ಪಾಲು ಇನ್ನೂ ಹೆಚ್ಚು ಸಿಗ್ತಾ ಇತ್ತು. ಇದರಿಂದ ಏನಾಗಿದೆ? ಎಲ್ಲ ರಾಜ್ಯಗಳಿಗೂ ತೊಂದರೆ ಆಗಿದೆ. ಇದರಿಂದ ಕರ್ನಾಟಕದ ಒಂದೇ ಉದಾಹರಣೆ ತಗೊಳ್ಳೋದಾದರೆ, ಇದೊಂದು ಕಾರಣಕ್ಕೆ, ಸೆಸ್ ಅಂಡ್ ಸರ್ಚಾರ್ಜ್ ಕಾರಣಕ್ಕೆ ಕರ್ನಾಟಕ ರಾಜ್ಯ ಒಂದಕ್ಕೇನೆ ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳಷ್ಟು ನಷ್ಟ ಆಗಿದೆ ಕಡೆಯ ಏಳರಿಂದ ಎಂಟು ವರ್ಷದಲ್ಲಿ. ರಾಜ್ಯಗಳಿಗೆ ಸಲ್ಲಬೇಕಾದ ಈ ರೀತಿಯ ತೆರಿಗೆ ಪಾಲನ್ನ ಅನಗತ್ಯವಾಗಿ ಸೆಸ್ ಅಂಡ್ ಸರ್ಚಾರ್ಜ್ ಹಾಕಿ ಆ ಸೆಸ್ ಅಂಡ್ ಸರ್ಚಾರ್ಜನ್ನು ಕಂಟಿನ್ಯೂ ಆಗಿರೋ ಥರ ನೋಡಿಕೊಂಡು ನೀವು ರಾಜ್ಯಗಳ ತೆರಿಗೆ ಪಾಲನ್ನು ಹೊಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇದು ಸಣ್ಣತನ ಅಲ್ವಾ ಮಿಸ್ಟರ್ ಪಿಯೂಷ್ ಗೋಯಲ್? ಇದು ಒಂದು. ಎರಡನೇದು, ಜಿ ಎಸ್ ಟಿ ಜಾರಿಗೆ ಬಂತು ಎರಡು ಸಾವಿರದ ಹದಿನೇಳರಿಂದ. ಜಿ ಎಸ್ ಟಿ ಜಾರಿಗೆ ಬಂದಾಗ ಏನು ಹೇಳಿದ್ದು ನೀವೆಲ್ಲ? ಜಿ ಎಸ್ ಟಿ ಜಾರಿಗೆ ಬಂದಾಗ ವರ್ಷದಿಂದ ವರ್ಷಕ್ಕೆ ಹದಿನಾಲ್ಕು ಪರ್ಸೆಂಟಷ್ಟು ಟ್ಯಾಕ್ಸ್ ಕಲೆಕ್ಷನ್ನು ರಾಜ್ಯಗಳಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟು ಜಾಸ್ತಿ ಆಗಲಿಲ್ಲ ಅಂತಂದರೆ ಎಷ್ಟು ಕೊರತೆ ಬೀಳುತ್ತೋ ಅದನ್ನು ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕಟ್ಕೊಡುತ್ತೆ ಅಂತ. ಕರ್ನಾಟಕ ರಾಜ್ಯದ ಉದಾಹರಣೆನೇ ತಗೊಂಡ್ರೆ ಜಿ ಎಸ್ ಟಿ ಕೊರತೆಯಾಗಿ ಏನು ಕಟ್ಕೊಡ್ಬೇಕಾಗಿತ್ತು ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ, ಅದರಲ್ಲಿ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕಟ್ಟಿಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ. ಅಂದ್ರೆ ಏನರ್ಥ ಮಿಸ್ಟರ್ ಪಿಯೂಷ್ ಗೋಯಲ್? ಕರ್ನಾಟಕಕ್ಕೆ ಸಲ್ಲಬೇಕಾಗಿದ್ದ, ನ್ಯಾಯಯುತವಾಗಿ ಸಲ್ಲಬೇಕಾಗಿದ್ದ ಹಣವನ್ನು ಕೇಂದ್ರ ಸರ್ಕಾರ ತಾನಿಟ್ಕೊಂಡಿದೆ. ಇದು ಸಣ್ಣತನ ಅಲ್ವಾ? ಇನ್ನ ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಅತ್ಯಂತ ಸ್ಪಷ್ಟವಾಗಿ ಕರ್ನಾಟಕಕ್ಕೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನ ಕೊಡಬೇಕು ಅಂತ ತನ್ನ ರಿಪೋರ್ಟ್ಗಳಲ್ಲಿ ಬರೆದಿತ್ತು. ನಿರ್ಮಲಾ ಸೀತಾರಾಮನ್ರವರು, ಮೋದಿಯವರು ಎಲ್ಲ ಭಾಷಣ ಮಾಡ್ತಾ ಹೇಳಿದ್ರು, fifteen finance commission autonomous body, ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡಲೇಬೇಕು, ಫಾಲೋ ಮಾಡಿದ್ದೀವಿ ಅಂತ. ಆದರೆ ವಾಸ್ತವದಲ್ಲಿ ಅವ್ರು ಕೊಟ್ಟಿಲ್ಲ. ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿನ ನಿಮ್ಮ ಕೇಂದ್ರ ಸರ್ಕಾರ ಇಲ್ಲಿ ತನಕ ಕರ್ನಾಟಕಕ್ಕೆ ಕೊಟ್ಟಿಲ್ಲ. ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಕೊಡಿ ಅಂತ ಹೇಳಿತ್ತು. ಕೊಡದೆ ನಮ್ಮ ರಾಜ್ಯದ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿಯನ್ನ ನೀವು ಇಟ್ಕೊಂಡಿದ್ದೀರಲ್ಲ ಕೇಂದ್ರ ಸರ್ಕಾರ, ಇದು ಸಣ್ಣತನ ಅಲ್ವಾ? ನಮಗೆ ಸಲ್ಲಬೇಕಾಗಿದ್ದ ಪಾಲನ್ನು ನೀವು ಹೊಡ್ಕೊಂಡೋದಂಗಾಗ್ಲಿಲ್ವಾ? ಇದು ಸಣ್ಣತನ ಅಲ್ವಾ? ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟಲ್ಲಿ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ರವರು ಭದ್ರಾ ಮೇಲ್ದಂಡೆ ಯೋಜನೆಗೆ ಅಂತ ಐದು ಸಾವಿರದ ಮುನ್ನೂರು ಕೋಟಿ ಅನೌನ್ಸ್ ಮಾಡಿದ್ದಾರೆ ಬಜೆಟಲ್ಲಿ ಅಧಿಕೃತವಾಗಿ. ಇಲ್ಲಿಯ ತನಕ ಕೊಟ್ಟಿಲ್ಲ. ಅನೌನ್ಸ್ ಮಾಡಿದ ಮೇಲೆ ನಮ್ಮ ರಾಜ್ಯಕ್ಕೆ ಸಲ್ಲಬೇಕಾಗಿದ್ದನ್ನ ಕೊಡಬೇಕಾಗಿತ್ತಲ್ವ? ಕೊಡ್ದೇನೆ ಕೇಂದ್ರ ಸರ್ಕಾರ ಹೊಡ್ಕೊಂಡೋಗಿದೆಯಲ್ಲ, ಇದು ಸಣ್ಣತನ ಅಲ್ವಾ ಮಿಸ್ಟರ್ ಪಿಯೂಷ್ ಗೋಯಲ್? ಈ ರೀತಿ ಹೇಳ್ತಾ ಹೋದರೆ, ನಿಮ್ಮ ಮಾತುಗಳಲ್ಲೇ ಹೇಳ್ತಾ ಹೋದರೆ, ನೀವೇನು ಹೇಳ್ಬಿಟ್ಟಿದ್ದೀರಲ್ಲ, ರಾಜ್ಯಗಳು ತಾವು ತೆರಿಗೆ ಏನು ಕಟ್ತವೋ ಕೇಂದ್ರಕ್ಕೆ ಅದಕ್ಕೆ ಅನುಗುಣವಾಗಿ ತಮ್ಮ ತೆರಿಗೆ ಪಾಲು ಕೇಳ್ತಿರೋದು ಸಣ್ಣತನ ಅಂತ ಹೇಳಿದ್ದೀರಲ್ಲ, ನೀವು ಕೇಂದ್ರ ಸರ್ಕಾರ ಬೇರೆ ಬೇರೆ ರೀತಿಗಳ ಮೂಲಕ ಸೆಸ್ ಅಂಡ್ ಸರ್ಚಾರ್ಜ್ ಮೂಲಕ ನಮ್ಮ ತೆರಿಗೆ ಪಾಲನ್ನು ಹೊಡ್ಕೊಂಡೋಗಿದ್ದೀರಾ. ಜಿ ಎಸ್ ಟಿ ಕೊರತೆ ಕಟ್ಕೊಡದೇ ಇರೋದ್ರ ಮೂಲಕ ನಮ್ಮ ಹಣವನ್ನು ಹೊಡ್ಕೊಂಡೋಗಿದ್ದೀರಾ. ಮತ್ತು ಫಿಫ್ಟೀನ್ ಫಿನಾನ್ಸ್ ಕಮಿಷನ್ ಹೇಳಿದ್ರೂ ಕೊಟ್ಟಿಲ್ಲ, ಆ ರೀತಿ ಹೊಡ್ಕೊಂಡೋಗಿದ್ದೀರಾ. ಅದೇ ರೀತಿ ಬಜೆಟಲ್ಲಿ ಹೇಳಿದ್ರು ಕೂಡ ಹಣ ಕೊಟ್ಟಿಲ್ಲ, ಆ ರೀತಿ ಹೊಡ್ಕೊಂಡೋಗಿದ್ದೀರಾ. ನಿಮ್ಮ ಮಾತಲ್ಲೇ ಹೇಳೋದಾದರೆ ಇದು ಸಣ್ಣತನ ಅಲ್ವಾ? ಯೋಚನೆ ಮಾಡಿ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇನ್ನು ಮಿಸ್ಟರ್ ಪಿಯೂಷ್ ಗೋಯಲ್, ಮೋದಿಯವರ ವಿಚಾರಕ್ಕೆ ಬರೋಣ. ನೀವೇನು ಹೇಳಿದ್ರಿ? ರಾಜ್ಯಗಳು ತಾವು ಕಟ್ಟುವ ತೆರಿಗೆ ಪಾಲಿಗೆ ಅನುಗುಣವಾಗಿ ತಮಗೆ ತೆರಿಗೆ ಪಾಲು ವಾಪಸ್ ಕೊಡಿ ಅಂತ ಕೇಳ್ತಾ ಇರೋದು ಸಣ್ಣತನ ಅಂತ ಹೇಳಿದ್ರಿ. ಮೋದಿ ಥರ ವಿಶಾಲ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳಿದಿರಿ. ಆದರೆ ಮಾನ್ಯ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಭಾಷಣ ಮಾಡಿದ್ದಾರೆ ಕೇಳಿ.
ભાઈઓ બહેનો, દર વર્ષે દર વર્ષે ગુજરાતના નાગરિકો કાળી મજૂરી કરીને, પેટે પાટા બાંધીને કરવેરા રૂપે દિલ્હીની તિજોરીમાં સાહીઠ હજાર કરોડ રૂપિયા જમા કરાવે છે. સાહીઠ હજાર કરોડ રૂપિયા. અરે, તમારી દિલ્હીની તિજોરીમાં કાણા પડી ગયા છે, કાણા પડી ગયા છે. આ મારી ગુજરાતની જનતા ખોબલે.
ಏನು ಹೇಳಿದ್ದಾರೆ ಈ ಭಾಷಣದಲ್ಲಿ? ಗುಜರಾತು ಪ್ರತಿ ವರ್ಷ ಕೇಂದ್ರ ಸರ್ಕಾರಕ್ಕೆ ಅರವತ್ತು ಸಾವಿರ ಕೋಟಿಯಷ್ಟು ಹಣವನ್ನು ತೆರಿಗೆ ರೂಪದಲ್ಲಿ ಕಟ್ಕೊಡುತ್ತೆ. ಅವರು ನಮಗೆ ಕೊಡ್ತಾ ಇರೋದು ಬರೀ ಎಂಟರಿಂದ ಹತ್ತು ಸಾವಿರ ಕೋಟಿ ವಾಪಸ್ ಕೊಡ್ತಾ ಇದ್ದಾರೆ ಅಷ್ಟೇ, ನಾವೇನು ಭಿಕ್ಷೆ ಬೇಡ್ತಾ ಇದ್ದೀವ ಕೇಂದ್ರ ಸರ್ಕಾರದ ಹತ್ರ ಅಂತ ಮೋದಿಯವರು ಮಾತಾಡಿದ್ದಾರೆ. ಅದರ ಅರ್ಥ ಏನು? ನಾವು ಎಷ್ಟು ತೆರಿಗೆ ಕಟ್ಕೊಡ್ತಾ ಇದ್ದೀವೋ ಕೇಂದ್ರ ಸರ್ಕಾರಕ್ಕೆ, ಅದಕ್ಕೆ ಅನುಗುಣವಾಗಿ ಕೇಂದ್ರ ಸರ್ಕಾರ ನಮಗೆ ತೆರಿಗೆ ಪಾಲು ವಾಪಸ್ ಕೊಡ್ತಾ ಇಲ್ಲ, ನಮ್ಮನ್ನು ಭಿಕ್ಷುಕರ ರೀತಿ ನೋಡ್ತಾ ಇದೆ.
ಅಂತ ಹೇಳೋದ್ರ ಮೂಲಕ ಮೋದಿ ಏನು ಮಾಡ್ತಾ ಇದ್ದಾರೆ, ನಾವೇನು ಅರವತ್ತು ಸಾವಿರ ಕೋಟಿ ಕಟ್ತಾ ಇದೀವಲ್ಲ ಅದಕ್ಕೆ ಅನುಗುಣವಾಗಿ ತೆರಿಗೆ ಪಾಲು ನಮ್ಗೆ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೀವೇನು ಹೇಳಿದ್ರಿ? ರಾಜ್ಯಗಳು ತಾವು ಕೇಂದ್ರಕ್ಕೆ ಕಟ್ಟುವ ತೆರಿಗೆ ಪಾಲಿಗೆ ಅನುಗುಣವಾಗಿ ತೆರಿಗೆ ಪಾಲು ಕೊಡೋದು ಅಂತ ಕೇಳಿ ಸಣ್ಣತನ ಅಂತ ಹೇಳ್ತಾ ಇದ್ದೀರಿ. ಮೋದಿಯವರು ಅದೇ ಕೆಲಸ ಮಾಡಿರೋದು. ನೀವು ಹೇಳ್ತಾ ಇದ್ದೀರಾ ಮೋದಿಯವರಂತೆ ವಿಶಾಲ ದೃಷ್ಟಿಕೋನ ಬೆಳೆಸ್ಕೊಳ್ಳಿ ಅಂತ. ಮೋದಿಯವ್ರದ್ದು ವಿಶಾಲ ದೃಷ್ಟಿಕೋನ ಎಲ್ಲಿದೆ ನಿಮ್ಮ ಪ್ರಕಾರ ನೋಡಿದ್ರೆ? ಅವ್ರದ್ದಿರೋದು ಕಂಪ್ಲೀಟಾಗಿ ಸಣ್ಣತನ ನಿಮ್ಮ ವಾದದ ಪ್ರಕಾರನೇ. ಇನ್ನು ಇನ್ನೂ ಒಂದು ವಿಷಯ ಇದೆ, ಇದನ್ನು ನೋಡಿದ್ರೆ ನೀವೇ ಹೇಳ್ಬಿಡ್ತೀರ ಮೋದಿಯವರದ್ದು ಸಣ್ಣತನದ ಪರಮಾವಧಿ ಅಂತ. ಎರಡು ಸಾವಿರದ ಎಂಟರಲ್ಲಿ ಮೋದಿಯವರು ಇನ್ನೊಂದು ಮಾತನ್ನ ಕೇಂದ್ರ ಸರ್ಕಾರ ಕೇಳ್ತಾರೆ. ಏನಂತ ಹೇಳ್ತಾರೆ? ನೀವು ಕೇಂದ್ರ ಸರ್ಕಾರ ನಮ್ಗೆ ಒಂದು ರೂಪಾಯಿ ತೆರಿಗೆ ಪಾಲು ಕೊಡಬೇಡಿ, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಏನು ತೆರಿಗೆ ಕಲೆಕ್ಟ್ ಆಗುತ್ತೋ ಗುಜರಾತಲ್ಲಿ ಅದರಲ್ಲಿ ಒಂದು ರೂಪಾಯಿನೂ ಇಸ್ಕೋಬೇಡಿ ನೀವು, ನಮ್ಮ ರಾಜ್ಯ ತೆರಿಗೆ ಪಾಲನ್ನ ಕಂಪ್ಲೀಟಾಗಿ ನಾವೇ ಇಟ್ಕೊಳ್ತೀವಿ, ನಾವು ನಿಮಗೆ ಕೊಡಲ್ಲ, ನಮ್ಮ ಹತ್ರ ಒಂದು ರೂಪಾಯಿ ಇಸ್ಕೋಬೇಡಿ, ನೀವು ಏನು ಕೊಡೋಕೆ ಹೋಗಬೇಡಿ ನಮಗೆ ಅಂತ ಹೇಳ್ತಾರೆ. ಅಂದರೆ ಅವ್ರು ಹೇಳ್ತಾ ಇರೋದೇನು, ನಮ್ಮ ರಾಜ್ಯದಲ್ಲಿ ಗುಜರಾತಲ್ಲಿ ಏನು ತೆರಿಗೆ ಕಲೆಕ್ಟ್ ಆಗುತ್ತೋ ಕಂಪ್ಲೀಟ್ ನಾವೇ ಇಟ್ಕೊಳ್ತಾ ಇದ್ದೀವಿ. ಈ ನ್ಯೂಸ್ ಸ್ಟೇಟ್ಮೆಂಟ್ ನೋಡಿ ನೀವು, ನಿಮಗೆ ಗೊತ್ತಿರುತ್ತೆ ಇದು. ನಾವು ಕೇಂದ್ರಕ್ಕೆ ತೆರಿಗೆ ಏನು ಕಟ್ತೀವೋ ಅದಕ್ಕೆ ಅನುಗುಣವಾಗಿ ತೆರಿಗೆ ಪಾಲನೆ ಕೊಡ ಕೊಡಿ ಅಂತ ಕೇಳೋದೇ ಸಣ್ಣತನ. ಆದರೆ ನೀವು ಹೇಳ್ತಾ ಇರೋ ಸಣ್ಣತನವನ್ನ ಮೋದಿಯವರು ಆಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ತೋರಿಸಿದ್ದಾರೆ. ಇದೇ ಸಣ್ಣತನ ಅನ್ನೋದಾದ್ರೆ ನಮ್ಮ ಹತ್ರ ತೆರಿಗೆ ನಿಸ್ಕೊಂಡೇ ಹೋಗ್ಬೇಡಿ ನೀವು, ನಮ್ಮ ಹತ್ರನೇ ಬಿಡಿ, ನೀವು ಕೊಡಬೇಡಿ, ನಮ್ಮ ತೆರಿಗೆ ಪಾಲು ಕಂಪ್ಲೀಟ್ ನಾವು ನೋಡ್ಕೊಳ್ತೀವಿ, ನಮ್ಮ ತೆರಿಗೆ ಪಾಲು ನಮ್ಮ ಹತ್ರನೇ ಇರಲಿ ಅಂತ ಹೇಳ್ತಾರಲ್ಲ ಮೋದಿಯವರು, ಇದು ಸಣ್ಣತನದ ಪರಮಾವಧಿ ಅಲ್ವಾ ನಿಮ್ಮ ವಾದದ ಮೂಲಕನೇ ನೋಡುವುದಾದರೆ? ಮಿಸ್ಟರ್ ಪಿಯೂಷ್ ಗೋಯಲ್, ನೀವು ಇದಕ್ಕೆಲ್ಲ ಉತ್ತರ ಕೊಡ್ತೀರಾ ಮಿಸ್ಟರ್ ಪಿಯೂಷ್ ಗೋಯಲ್? ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದಿದೆ, ಪಿಯೂಷ್ ಗೋಯಲ್ ಯಾವ ಕಾರಣಕ್ಕೂ ಉತ್ತರ ಕೊಡಲ್ಲ. ಅವ್ರದೇ ಅವರೇ ಹೇಳುವ ರೀತಿಯಲ್ಲಿ ಮೋದಿಯವರದ್ದು ಸಣ್ಣತನ, ಸಣ್ಣತನದ ಪರಮಾವಧಿ ಅವರೇ ಹೇಳುವ ವಾದದ ಮೂಲಕ ಕಂಡರೂ ಕೂಡ ಅವರು ಆರಾಮಾಗಿ ಮೋದಿಯವರಂತೆ ವಿಶಾಲ ದೃಷ್ಟಿಕೋನ ಬೆಳೆಸ್ಕೊಳ್ಳಿ ಅಂತ ಮಾತಾಡ್ತಾರೆ ಅಷ್ಟೇ. ಇನ್ನು ಮುಂದಕ್ಕೂ ಈ ರೀತಿ ಮಾತುಗಳನ್ನ ಆಡ್ತಾ ಜನರನ್ನು ಮರಳು ಮಾಡುವ, ಜನರನ್ನು ಕನ್ಫ್ಯೂಸ್ ಮಾಡುವ, ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡಿಕೊಂಡೇ ಬರ್ತಾ ಇರ್ತಾರೆ. ಹಾಗಿದ್ರೆ ನಾವು ನೀವು ಏನು ಮಾಡಬೇಕು? ನಾವು ನೀವು ಮಾಡಬೇಕಾಗಿರೋದು ಈ ನಾಟಕ ತಿಳ್ಕೊಂಡು ನಾವು ವಾಸ್ತವ ಅರ್ಥ ಮಾಡ್ಕೊಳ್ಳೋದು ಮತ್ತು ಜನರಿಗೆ ಎಷ್ಟಾಗುತ್ತೋ ಅಷ್ಟು ವಾಸ್ತವವನ್ನು ಅರ್ಥ ಮಾಡಿಸೋದು. ಇದನ್ನು ನಾವು ಮಾಡಲಿಲ್ಲ ಅಂತಂದರೆ ನಾವು ಹೀಗೆ ಮೋಸ ಹೋಗ್ತಾನೇ ಇರ್ತೀವಿ ಮತ್ತು ನಮ್ಮ ರಾಜ್ಯ, ನಮ್ಮ ದೇಶ ಹಿಂದೆ ಉಳಿತಾನೇ ಹೋಗುತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.